ಇದು ಇಲ್ಲಿ ಫಸ್ಟ್ ಸೆಂಟೆನ್ಸ್ ಓದಿ ಗೊತ್ತಾಗುತ್ತೆ ನಿಮಗೆ. ಸೊ ಇವತ್ತು ಬ್ಲಡ್ ರಿಪೋರ್ಟ್ ಇಸ್ಕೊಳಕ್ ಹೋದ್ನ, ಬ್ಲಡ್ ರಿಪೋರ್ಟ್ ಇಸ್ಕೊಂಡಿದ ತಕ್ಷಣ C A one T one twenty five second generation assay for the detection of ovarian cancer ಅಂತ ಬಂದ್ಬಿಡ್ತಾ. ಓಕೆ ಫ್ರೆಂಡ್ಸ್, ಸೊ ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ ರಾಜಾಜಿನಗರಲ್ಲಿ. ಸೊ ಡಾಕ್ಟರ್ ಪದ್ಮಿನಿ ಪ್ರಸಾದ್ ಅಂತ ಗೊತ್ತಿರ್ಬೋದು, ತುಂಬ ಜನ ಕೇಳಿರ್ತೀರ. ಅವರು ಈ ಥರ ಲೈಕ್ ನ್ಯೂಸ್ ಚಾನಲ್ಸಲ್ಲಿ ಮತ್ತು ಇದರಲ್ಲೆಲ್ಲ ಬಂದು ಇಂಟರ್ವ್ಯೂಸ್ ಕೊಟ್ಟಿರೋದೆಲ್ಲ ತುಂಬ ಜಾಸ್ತಿ ಇದೆ. ಸೊ ಮಮ್ಮಿಗೆ ಬಂದ್ಬಿಟ್ಟು ಗರ್ಭಕೋಶ ಆಪ್ರೇಷನ್ ಆಗಿದೆ. ಸೊ ಅವರೇನೆ ಮಮ್ಮಿದು ಅದು ಆಪ್ರೇಷನ್ ಕೂಡ ಮಾಡಿದ್ದು. ಸೊ ಅವ್ರ ಹತ್ರ ಹೋಗ್ತಾ ಇದ್ದೀವಿ. ನೋಡೋಣ, ಅವ್ರ ಹತ್ರನೂ ಕೂಡ ಒಂದ್ಸತಿ ನನ್ನ ರಿಪೋರ್ಟ್ಸ್ನ ತೋರಿಸೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ನಾನು ಪುನೀತ್ ಇಬ್ಬರು ಹೋಗ್ತಾ ಇದ್ದೀವಿ. ಮಕ್ಕಳು ಮನೇಲಿದ್ದಾರೆ, ಗೊತ್ತಿಲ್ಲ ಏನಿದೆ ಅಂತ. ಸೊ ಇವತ್ತು ಬ್ಲಡ್ ರಿಪೋರ್ಟ್ ಬಂದಿದೆ. ಬ್ಲಡ್ ರಿಪೋರ್ಟಲ್ಲಿ ವೈಟಮಿನ್ ಡಿ ಕಡಿಮೆ ಇದೆ ಅಂತ ಬಂದಿದೆ. ಮತ್ತೆ ಅದು ಲೈಕ್ ಒಂದು ಇನ್ನೊಂದು ಟೆಸ್ಟ್ ಕೂಡ ಮಾಡಿದ್ದಾರೆ, some cancer one twenty five ಅಂತ ಸಮಥಿಂಗ್ ಏನೋ ಇದೆ. ಸೊ ಅದರದ್ದು ಏನಿಲ್ಲ, ನಂಬರ್ಸ್ ಎಲ್ಲ ಫುಲ್ ಕಡಿಮೆ ಇದೆ. ಸೊ ಆ ಥರ ಏನು ಹೆದರ್ಕೊಳ್ಳೋಷ್ಟು ಇಲ್ಲ ಅಂತ ಅನ್ಕೊಂತೀನಿ. ಬಟ್ ಸ್ಟಿಲ್ ಈ ಒಂದು ಫೈಬ್ರಾಯ್ಡ್ ಅಥವಾ ಏನು ಸಿಸ್ಟ್ ಏನು ಏನಿದೆಯೋ ಅದು ಅದು ಡಾಕ್ಟರ್ ನಮಗೆ ಲಾಸ್ಟ್ ಟೈಮ್ ಹೇಳಿದೇನಪ್ಪ ಅಂದರೆ, ಅದು ಪುನೀತ್ ಕೇಳಿದ್ರು ಆ್ಯಕ್ಚುಲಿ ಇದು ರಿಸ್ಕಿ ಅಲ್ಲ, ರಿಸ್ಕ್ ಇಲ್ಲ ಅಲ್ವಾ, ಅಂದರೆ ತುಂಬ ಭಯ ಪಡೋಷ್ಟು ಏನೂ ಇಲ್ಲ ಅಲ್ವಾ ಅಂತ. ಸೊ ಡಾಕ್ಟರ್ ಹೇಳಿದೇನಪ್ಪ ಅಂದರೆ, ಅದು ನಾರ್ಮಲ್ ಆಗಿ ಸೈಜು ಬಂದ್ಬಿಟ್ಟು ಒಂದು ತ್ರೀ ಮಂತ್ಸಿಗೆ ಈ ಥರ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಬಟ್ ಹೇಳೋಕ್ಕಾಗಲ್ಲ ಅದ್ರ ಸೈಜ್ ಯಾವ ರೀತಿಯಾಗಿ ಇನ್ಕ್ರೀಸ್ ಆಗುತ್ತೆ ಅಂತ. ಬಟ್ ರಿಸ್ಕ್ ಇವಾಗ ಆ ಥರ ರಿಸ್ಕ್ ಏನೂ ಇಲ್ಲ. ಬಟ್ if by chance ಅದು ಟರ್ನ್ ಆದರೆ ಅವಾಗ ರಿಸ್ಕ್ ಇರುತ್ತೆ ಅಂತ ಹೇಳಿದ್ರು. ಸೊ ಮಮತಾ ಡಾಕ್ಟರ್ ಮೇಲೂ ತುಂಬ ಟ್ರಸ್ಟ್ ಇದೆ. ಬಟ್ ಏನಪ್ಪ ಅಂದರೆ ಇಲ್ಲೊಂದು ಸತಿ ಹೋಗ್ಬಿಟ್ಟು ಇನ್ನೊಂದು ಕನ್ಫರ್ಮೇಷನ್ ಒಂದು ಎರಡು ಕಡೆ ಕೇಳೋದು ಯೂಶ್ವಲಿ ಎಲ್ಲರೂ ಕೇಳೇ ಕೇಳ್ತಾರಲ್ವ. ಸೊ ಅದಕ್ಕೆ ನಾವು ಇನ್ನೊಂದು ಸತಿ ಇವ್ರ ಹತ್ರನೂ ಹೋಗ್ಬಿಟ್ಟು ಒಂದ್ಸತಿ ತೋರಿಸ್ಬಿಡೋಣ, ಒಂದು ಅವರ ಸಜೆಷನ್ ಅಥವಾ ಏನಿದೆಯೋ ಅದನ್ನ ತಿಳ್ಕೊಂಬಿಡೋಣ ಅಂತ ಹೋಗ್ತಾ ಇದೀವಿ. ಪುನೀತ್, ಏನ್ರಿ ನಿಮಗೆ ಟೆನ್ಷನಾ?
ಏನೋಪ್ಪ, ಒನ್ ಮಂತಿಂದ ತುಂಬ ಒಂದಾದ್ಮೇಲೆ ಒಂದು ಟೆನ್ಷನ್ ಬರ್ತಾನೆ ಇದೆ.
ಒಂದು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಮನೆ ಖಾಲಿ ಮಾಡಿ ಅಂದರು, ಸರಿ ಮನೆ ಹುಡುಕಾಟ, ಆ ಟೆನ್ಷನ್ನು, ಇವಾಗ ಸಡನ್ಲಿ ಇವಾಗ ಈ ಟೆನ್ಷನು, ಯಾವ ಟೆನ್ಷನ್ ತಗೊಳ್ಳೋದು ಯಾವ ಟೆನ್ಷನ್ ಬಿಡೋದು ಅನ್ನೋ ಥರ ಆಗ್ಬಿಟ್ಟಿದೆ.
ಏನಾಗುತ್ತೆ ಗೊತ್ತಿಲ್ಲ. ನೆಕ್ಸ್ಟ್ ಈಗ ಲಕ್ಷಿತ್ ಸ್ಕೂಲ್ ಬೇರೆ ಹುಡುಕ್ಬೇಕು.
ಅವ್ನ ಸ್ಕೂಲ್ ಬೇರೆ ಹುಡುಕ್ಬೇಕು, ಆ ಟೆನ್ಷನ್ ಬೇರೆ ಸ್ಟಾರ್ಟ್ ಆಗುತ್ತೆ ಇವಾಗ. Because ಏನಪ್ಪ ಅಂದರೆ, ಸರಿ ನಾರ್ಮಲಿ ಈ ಥರ ಕಿಡ್ಜಿ ಯೂರೋ ಕಿಡ್ಸ್ ಆ ಥರ ಇರುತ್ತೆ, ಆ ಥರದಕ್ಕೆ ಸೇರ್ಸೋದ ಅಥವಾ ನಾರ್ಮಲ್ ರೆಗ್ಯುಲರ್ ಸ್ಕೂಲಿಗೆ ಸೇರಿಸ್ಬಿಡೋದ, ಅದನ್ನು ಕೂಡ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಯಾಕಂದರೆ ನೀವೆಲ್ರಿಗೂ ಗೊತ್ತೇ ಇದೆ ಸ್ಕೂಲ್ ಫೀಸೆಲ್ಲ ಇವಾಗ ಎಷ್ಟು ಜಾಸ್ತಿ ಇದೆ ಅಂದರೆ ಲಿಟ್ರಲಿ ನರ್ಸರಿಗೂ ಕೂಡ ಒಂದೊಂದು ಲಕ್ಷ ಕಟ್ತಾ ಇದೀವಿ ನಾವು. ಸೊ ಅಷ್ಟು ಜಾಸ್ತಿ ಇದೆ ಸ್ಕೂಲ್ ಫೀಸ್. ನೋಡಬೇಕು, ಎಲ್ಲ ಎಲ್ಲ ಒಂದೊಂದೊಂದರಿಂದ ಒಂದರಿಂದ ಒಂದರಿಂದ ಟೆನ್ಷನ್ಸ್ ಇದ್ದೇ ಇದೆ, ಎಲ್ಲಾನು ಲೀಡ್ ಮಾಡ್ಕೊಂಡು ಹೋಗ್ಬೇಕು, ಅದೇ ಲೈಫ್. ಸೊ ಫಸ್ಟು ಇದೊಂದು ರಿಪೋರ್ಟ್ಸಲ್ಲಿ ಏನೂ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ ಅಂತ ಬಂದ್ಬಿಟ್ರೆ ಸಾಕು. ಹೆಲ್ತ್ ಒಂದು ಚೆನ್ನಾಗಿದೆ, ಎಷ್ಟಾದರೂ ಕಷ್ಟಪಟ್ಬಿಟ್ಟು ಏನಾದರೂ ಮಾಡೋಣ. ಫಿನಾನ್ಷಿಯಲ್ ಟೆನ್ಷನ್ ಆ್ಯಕ್ಚುಲಿ ಅಷ್ಟೊಂದು ನಾವು ಜಾಸ್ತಿ ತಗೊಳಕ್ಕೆ ಹೋಗೋದಿಲ್ಲ, because financial ಏನಪ್ಪ ಅಂದರೆ ಓಕೆ ಅದು ಆಗ್ಬಿಡುತ್ತೆ, ಟೈಮ್ ಆಗ್ತಾ ಆಗ್ತಾ ಅದ್ರ ಪಾಡಿಗೆ ಅದು ಎಲ್ಲ ಆಗ್ಬಿಡುತ್ತೆ ಅನ್ನೋ ಒಂದು ಇರುತ್ತೆ. ಬಟ್ ಹೆಲ್ತ್ ಹಾಳಾಗಬಾರ್ದು ಅಷ್ಟೇ, ಹೆಲ್ತ್ ಒಂದು ಚೆನ್ನಾಗಿದ್ರೆ ಸಾಕು ಅಲ್ವಾ?
ಹೌದು, ಹೆಲ್ತ್ ಇದ್ರೆ ಬೇಕಾದರೆ ಫಿನಾನ್ಷಿಯಲಿ ಯಾವತ್ತು ಏನು ಬೇಕಾದರೂ ಮನಿ ಯಾವತ್ತು ಬೇಕಾದರೂ ಅರ್ನ್ ಮಾಡ್ಬೋದು.
ಹೌದು.
ಬಟ್ ಹೆಲ್ತನ್ನು ನೀವು ಹೇಗೆ ಪರ್ಚೇಸ್ ಮಾಡೋದಕ್ಕಾಗೋದಿಲ್ಲ. ಸೊ ನೋಡೋಣ.
ಓಕೆ, ಸೊ ಹೋಗಿ ಹಾಸ್ಪಿಟ್ಲಿಗೆ ಹೋದ್ಮೇಲೆ ನಿಮಗೆ ಅಪ್ಡೇಟ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಏನಿದೆ, ಏನು ತೊಂದರೆ ಏನಿದೆ, ಅಥವಾ ನಾರ್ಮಲ್ ಇದು ಯೂಶ್ವಲ್ ಆಗಿ ಆಗುತ್ತಾ ಎಲ್ರಿಗೂ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
Two hours later.
Okay friends, so ತೋರಿಸ್ಕೊಂಬಂದ್ವಿ ಹಾಸ್ಪಿಟ್ಲಲ್ಲಿ. ಆ್ಯಂಡ್ ಹಾಸ್ಪಿಟ್ಲಲ್ಲಿ ಏನಂದ್ರು ರೀ
ಸದ್ಯಕ್ಕೆ ಡಾಕ್ಟ್ರ್ ಏನು ಈ ಪ್ರಾಬ್ಲಮ್ಸ್ ಇಲ್ಲ, ನೀವು
ಸದ್ಯಕ್ಕೆ? ಅಂದರೆ ಏನು ಮುಂದೆ ಹಾಕ್ಬೇಕಾ
ಇಲ್ಲ, ಆ ಥರ ಏನಿಲ್ಲ. ಇದು ಏನಾದ್ರೆ ಇದು ತುಂಬ ತುಂಬ ಮೈನರ್ ಅಂತದ್ದು. ಆ್ಯಕ್ಚುಲಿ ನಾವು ಸ್ಕ್ಯಾನ್ ಮಾಡಿಸಿಲ್ಲ ಅಂತಂದರೆ ಅದು ಗೊತ್ತಾಗ್ತಾನೆ ಇರಲಿಲ್ಲ ನಿಮಗೆ, ಹಾಗೆ ಹೋಗ್ಬಿಡೋದು.
ಗೊತ್ತಾಗ್ತಾ ಇರಲಿಲ್ಲ ಅಂತ ಅಂದ್ರು.
ಅಂದರೆ ಇನ್ನೂ ತ್ರೀ ಟು ಫೈವ್ ಸೆಂಟಿಮೀಟರ್ಸ್ ಆಗೋವರೆಗೂ ಏನು ಇಶ್ಯೂಸ್ ಇಲ್ಲ. ಏಕೆಂದರೆ ಹಾಂ ಹಾಂ ಫೈ ಹಾಂ ಯಾ
ಆ ತ್ರೀ ಸೆಂಟಿಮೀಟರ್ ಇದೆ, ಫೈವ್ ಟು ಸಿಕ್ಸ್ ಸೆಂಟಿಮೀಟರ್ ಆದ್ರೆ ಅವರು ಅದನ್ನ ಅಂದ್ರೆ ಅವಾಗ ಅದು ತುಂಬಾ ಸೀರಿಯಸ್ ಇಶ್ಯೂ ಅಂತ ಕನ್ಸಿಡರ್ ಮಾಡ್ತಾರೆ ಅಂತ ಹೇಳಿದ್ರು.
ಅದಲ್ಲದಂತೆ ಬೇರೆ ಇವ್ರಿಗೆ health issues ಏನಿಲ್ಲ, ಇದೊಂದೇ ಇರೋದು. ಸೊ ಪೀರಿಯಡ್ಸು ಮತ್ತು ಇದೆಲ್ಲ ನಾರ್ಮಲಾಗಿ ಆಗ್ತಿದೆ. ಅದರಿಂದ ಏನು ಟೆನ್ಷನ್ ತೊಗೊಳ್ಳೋ ಥರದ್ದು ಏನಿಲ್ಲ. ಈ ಒಂದು ಸ್ಕ್ಯಾನಿಂಗು ಏನು ಬೇಕಾಗಿಲ್ಲ. ಏನು ನಾರ್ಮಲ್, ಇದನ್ನೆಲ್ಲ ಬಿಡಿ, ಅಷ್ಟೊಂದೇನು ತಲೆ ಕೆಡ್ಸ್ಕೊಬಿಡಿ ಅಂತ ಹೇಳಿದ್ರು ಅವರು. ಸೊ ಸದ್ಯಕ್ಕೆ ಈಗ ಒಂದು ಸ್ವಲ್ಪ
ಅಂದ್ರೆ ಈ ಸಿಸ್ಟ್ ಅನ್ನೋದು ಬೇಸಿಕಲಿ ಇವಾಗ ನೀವೇನಾದ್ರೂ ಈ ತರ ಭಾರ ಗೀರ ಎತ್ತಿದಾಗೆಲ್ಲ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಅದೇನ್ ಮೇಜರ್ ಇಶ್ಯೂ ಅಲ್ಲ. ಬೈ ಚಾನ್ಸ್ ನಿಮ್ಗೆ ಯಾರಾದ್ರೂ ನಿಮ್ಮ ಡಾಕ್ಟರ್ ನಿಮ್ಗೆ ಏನಾದ್ರು ಇದ್ರೆ, ನಿಮ್ಮ ಡಾಕ್ಟರ್ ಏನಾದ್ರು ಹೇಳಿದ್ರೆ, ಸೊ ತುಂಬಾ ಜಾಸ್ತಿ ತಲೆಯನ್ನು ಕೆಡ್ಸ್ಕೊಳಕ್ ಹೋಗ್ಬೇಡಿ. ಇದು ತುಂಬಾ ದೊಡ್ಡ ಫೈಬ್ರಾಯ್ಡ್ ತರ ಅಲ್ಲ, ಸಿಸ್ಟ್ ಬೇರೆ ಫೈಬ್ರಾಯ್ಡ್ ಬೇರೆ, ಇದೆರಡರಲ್ಲೂ ಸ್ವಲ್ಪ ವ್ಯತ್ಯಾಸ ಇದೆ ಅಂತಾನು ಕೂಡ ಹೇಳಿದ್ರು. ಸೊ ಎಸ್, ಇದಷ್ಟು ಅಪ್ಡೇಟ್. ಮನೇಲಿ ಕಾಲ್ ಕೂಡ ಮಾಡಿ ಹೇಳಿದೆ. ತುಂಬಾನೇ ಹೆದ್ರ ಮನೇಲಂತೂ ತುಂಬಾ ಜಾಸ್ತಿ ಹೆದರ್ಕೊಂಡ್ಬಿಟ್ಟಿದ್ರು. ಮಮ್ಮಿ, ನನ್ನ ತಂಗಿರು ಎಲ್ಲರೂ ಹೆದರ್ಕೊಂಡ್ಬಿಟ್ಟಿದ್ರು, ಏನ್ ಏನಾಗಿದೆ ಏನಾಗಿದೆ ಅದೇನಾದ್ರೂ ತೊಂದರೆ ಆಗುತ್ತಾ ಅಂತೆಲ್ಲ. ಬಟ್ ಏನು ತೊಂದರೆ ಇಲ್ಲ, ಟಚ್ ವುಡ್. ಸೊ ಬನ್ನಿ ಇವಾಗ ಮನೆಗೆ ಹೋಗೋಣ. ಹ್ಮ್
ಹಾಂ, ಅವರು ಅವರು ಬರ್ಕೊಟ್ಟವ್ರಾ?
ಅವ್ರೇನು ಬರ್ದ್ಕೊಟ್ಟಿಲ್ಲಪ್ಪ, ಏನೋ ಬರ್ದ್ಕೊಟ್ಟಿದ್ದಾರೆ, ಬಟ್ ಟ್ಯಾಬ್ಲೆಟ್ ಏನೂ ಬರ್ದಿಲ್ಲ, ಕೇಳೋದಿಲ್ಲ.
ಪೂಜೆ ಮಾಡ್ತಿದ್ನಾ, ದೇವರೇ ಏನು ಏನು ಇಲ್ದಂಗೆ ಬರ್ಲಿ ಕಣಪ್ಪ ಅಂತ ದೇವ್ರಿಗೆ ಕೈ ಮುಕ್ಕೊಂಡು ಬಂದ.
ಹ್ಮ್
ಹಿಂಗೆ ಬಂದೆ ಅಷ್ಟೇ ನಿನ್ನ ಫೋನ್ ಬಂತು.
ಟೆನ್ಷನ್ ಆಗಿತ್ತಾ ನಿಂಗೆ ಮಮ್ಮಿ?
ನನಗಳನ್ನೇ ಬರ್ತಿತ್ತು.
ಅಯ್ಯೋ, ಯಾಕೆ ಅಳ್ತಾ ಇದೀಯಾ? ಅಲ್ಲಿ ಅಲ್ಲಿ ಏನೂ ಇಲ್ಲ ಕಡೆ ಸುಮ್ಮನಿರಮ್ಮಿ. ಅಲ್ಲಿ ಇವಾಗ ಚೆನ್ನಾಗಿದ್ದೀನಿ ಅಂತ ಅಂದಮೇಲೆ ಅಳ್ತಾರೆ ಯಾರಾದರೂ? ಏನು ಓಕೆ ಏನಾದರೂ ಪ್ರಾಬ್ಲಮ್ ಇದೆ ಅಂತ ಅಂದರೆ ಅಳ್ತಾರೆ.
ಅಲ್ಲ, ಇನ್ನೊಂದ್ಸರಿ ತೋರಿಸ್ಕೊಂಡು ನಾನು.
ಮಮ್ಮಿ ನಮ್ಮಮ್ಮ ನಮ್ಮಮ್ಮಿ ಏನು ಹೇಳ್ತಿದ್ರು ಗೊತ್ತಾ, ಇನ್ನೊಂದು ಹಾಸ್ಪಿಟಲ್ ತೋರಿಸ್ಕೊಂತೆ ಮೂರು.
ಅಲ್ಲ, ಇನ್ನೊಂದ್ಸರಿ ಮಂಡ್ಯದ
ಇವಾಗ ಆಲ್ರೆಡಿ ಎರಡು ಸ್ಪೆಷಲಿಸ್ಟ್ ಹತ್ರ ತೋರಿಸಿದ್ದೀನಿ, ಇನ್ನೊಂದು ಸ್ಪೆಷಲಿಸ್ಟ್ ಹತ್ರ ತೋರಿಸ್ಕೊಳ್ಳ.
ಅಲ್ಲ, ಮಂಡ್ಯದ ಇನ್ನೊಂದ್ಸರಿ ತೋರಿಸ್ಕೊ ಅಂತ ನಾನು. ಯಾಕೆ ಇರಲಿ ಬಿಡು.
ಏನಿಲ್ಲ ಕಣಮ್ಮಿ. ನಂಗೆ ಆಮೇಲೆ ಅವ್ರು ಏನು ಹೇಳಿದ್ರು ಗೊತ್ತಾ, ನಿಮಗೆ ಜಾಸ್ತಿ ನೋವು ಇದೆಯಾ ಅಂತ ಕೇಳಿದ್ರು. ನನಗೆ ಜಾಸ್ತಿ ನೋವಿಲ್ಲ. ಆಮೇಲೆ ಜಾಸ್ತಿ ಏನಾದರೂ ಈ ಥರ ಎಕ್ಸೆಸ್ ಆಫ್ ಬ್ಲೀಡಿಂಗ್ ಆಗ್ತಿದೆಯಾ ಅಂತ ಕೇಳಿದ್ರು. ನಂಗೆ ಆ ಥರ ಬ್ಲೀಡಿಂಗು ಇಲ್ಲ. ಮತ್ತು ಇರ್ರೆಗ್ಯುಲರ್ ಪೀರಿಯಡ್ಸ್ ಇದೆಯಾ ಅಂತಂದರು, ಇರ್ರೆಗ್ಯುಲರ್ ಪೀರಿಯಡ್ಸು ಇಲ್ಲ. ಸೊ ಆ ಥರ ಏನೂ ತೊಂದರೆ ಇಲ್ಲ.
ಹ್ಞೂ
ಎಕ್ಸೆಸ್ ಆಫ್ ಬ್ಲೀಡಿಂಗ್ ಇದ್ದರೆ ಮಾತ್ರ ಅದು ಸ್ವಲ್ಪ ತೊಂದರೆ ಆಗುತ್ತೆ, ಇಲ್ಲಾಂದರೆ ಒಂದಕ್ಕೊಂದು ಹಿಂಗೆ ಅಟ್ಯಾಚ್ ಆಗಿದ್ದರೆ ತೊಂದರೆ ಆಗುತ್ತೆ. ಈ ಥರ ಆ ಥರ ಏನೂ ಇಲ್ಲ, ಏನೂ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ.
ಹ್ಞೂ
ಮತ್ತು ತ್ರೀ ಸೆಂಟಿಮೀಟರ್ಗೆಲ್ಲ ಅವರು ಅದನ್ನೇನು ಮೇಜರಾಗಿ ಕನ್ಸಿಡರ್ ಮಾಡಲ್ವಂತೆ.
ಹ್ಞೂ ಮತ್ತು ಹಂಗೆ ತೊಳೆದು.
ಐದು ಆರು ಸೆಂಟಿಮೀಟರ್ ಮೇಲೆ ಹೋದರೆ ಅಷ್ಟೇ. ಆಮೇಲೆ ನಾನು ಶಾರದಾಕ್ಕಂಗೂ ಫೋನ್ ಮಾಡಿದ್ನಲ್ಲ, ಅವರು ಕೂಡ ಸೇಮ್ ಅವ್ರು ಇವ್ರು ಏನು ಹೇಳಿದ್ರು ಡಾಕ್ಟ್ರು, ಅವ್ರು ಫಸ್ಟೇ ನಂಗೆ ಅದನ್ನು ಹೇಳ್ಬಿಟ್ರು ಇಲ್ಲಿ ಹಾಸ್ಪಿಟ್ಲಲ್ಲೇ, ಮೂರು ಸೆಂಟಿಮೀಟರ್ ಎಲ್ಲ ದೊಡ್ಡ ಪ್ರಾಬ್ಲಮೇ ಇಲ್ಲ ಜಾನ್ವಿ, ಐದಾರು ಸೆಂಟಿಮೀಟರ್ ಇದ್ದರೆ ಪ್ರಾಬ್ಲಮ್ ಅಂತ.
ಹ್ಞೂ ಹ್ಞೂ
ಇನ್ನು ಅವರೊಬ್ಬರು ಯಾರೋ ಯು ಎಸ್ ರಿಟರ್ನ್ ಡಾಕ್ಟರ್ ಹತ್ರ ಹೋಗಿದ್ರಂತೆ, ಆವಾಗ ಅವ್ರು ಹಂಗಂತ ಹೇಳಿದ್ರಂತೆ, ಏನೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಫೈಬ್ರಾಯ್ಡು ಸಿಸ್ಟು ಎರಡೂ ಇದೆ ಶಾರದಾಕ್ಕಂಗೆ.
ಹ್ಞೂ
ಆಮೇಲೆ ಇನ್ನೊಂದು ಶಾರದಾಕ್ಕನೂ ಹೇಳಿದ್ರು, ಈ ಡಾಕ್ಟ್ರು ಹೇಳಿದ್ರು, ಸಿಕ್ಸ್ ಮಂತ್ಸಿಗೆ ಒಂದ್ಸತಿ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ, ಆವಾಗ ಸಿಕ್ಸ್ ಮಂತ್ಸಿಗೆ ಒಂದ್ಸತಿ ಸ್ಕ್ಯಾನ್ ಮಾಡಿಸಿದಾಗ ಗೊತ್ತಾಗುತ್ತೆ ಎಷ್ಟು ದೊಡ್ಡದಾಗಿದೆ, ಅಂದರೆ ದೊಡ್ಡದಾಗ್ತಾ ಇದೆಯಾ ಅಥವಾ ಅಷ್ಟೇ ಇದೆಯಾ ಅಥವಾ ಕಡಿಮೆ ಆಗಿದೆಯಾ, ಅದ್ರಲ್ಲಿ ಗೊತ್ತಾಗುತ್ತೆ.
ಹ್ಞೂ
ಸೊ ಅವಾಗವಾಗ ಸ್ಕ್ಯಾನ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಅಷ್ಟೇ.
ಹ್ಞೂ ಹಂಗಾರೆ ಹೋಗಲ್ಲ ಅದನ್ನ?
ಹೋದರೂ ಹೋಗುತ್ತೆ ಪೀರಿಯಡ್ಸಲ್ಲಿ, ಇದ್ದರೂ ಇರುತ್ತೆ, ಬಟ್ ಅದಿರೋದ್ರಿಂದ ಏನೂ ತೊಂದರೆ ಇಲ್ಲ.
ಇದ್ರೂ ಇರುತ್ತೆ.
ನಿಮ್ಗೆ ಏನಾದರೂ ತೊಂದರೆ ಇದೆಯಾ ಅಂತಲೇ ಕೇಳಿದ್ರು ಅದರಿಂದ.
ಹ್ಞೂ ಆಮೇಲೆ ಹಿಂಗೆ ಭಯ ಆಗುತ್ತೆ ಈಗ ಅಂತ ಈಗ ಓಪನಾಗಿ ಹೇಳ್ಬೇಕಾಯ್ತು.
ಅದರಿಂದ ಏನು ಅದೇನೂ ಆಗಲ್ಲ.
ಹಿಂಗೆ ಸುಮ್ಮನೆ ಹಿಂಗೆ ಅದು ಇದು ಕ್ಯಾನ್ಸರು ಅವು ಇವು ಏನೇನು.
ಅಲ್ಲ, ಅವ್ರಿಗೆ ಗೊತ್ತಾಯಿತು ಭಯ ಆಗುತ್ತೆ ಅನ್ನೋ, ಅದೇ ಏನು ತೊಂದರೆ ಇಲ್ವಲ್ಲ ಅನ್ ಇಲ್ಲ ಅಲ್ವಾ ಅಂತ ನಾವೇ ಕೇಳಿದಾಗ ಅವ್ರಿಗೆ ಗೊತ್ತಾಯಿತು ಆ ಥರ ಎಲ್ಲ ಏನೂ ಆಗಲ್ಲ ಅಂತಂದರು.
ಹ್ಞೂ
ನೀವು ಪ್ರಾಬ್ಲಿ ಸ್ಕ್ಯಾನಿಂಗ್ ಮಾಡಿಸ್ತಾ ಇಲ್ಲ ಅಂದರೆ ನಿಮಗೆ ಅದು ಇದೆಯಾ ಅಂತಲೂ ನಿಮಗೆ ಗೊತ್ತಾಗ್ತಿರ್ಲಿಲ್ಲ, ಅದ್ರ ಪಾಡಿಗೆ ಅದು ಬರುತ್ತೆ, ಅದ್ರ ಪಾಡಿಗೆ ಅದು ಹೋಗುತ್ತೆ ಅಂತ ಅಂದರು.
ಹ್ಞೂ
ಆಮೇಲೆ ಶಾರದಕ್ಕ ಹೇಳ್ತಾಯಿದ್ರು, ಮದುವೆ ಆಗದೆಲೇ ಇರೋ ಹೆಣ್ಮಕ್ಳಿಗೂ ಇದೆ ಎಷ್ಟೊಂದು ಜನಕ್ಕೆ, ಅದೆಲ್ಲ ಏನು ಇದಾಗಲ್ಲ ಜಾನ.
ಹ್ಞೂ ಹ್ಞೂ ಅದೇ ಸೊ ಲಚ್ಚುವರ ಅತ್ತೆನೂ ಹಂಗೆ ಅಂದ್ರೆ ಅವ್ರ ದೊಡ್ಡಮ್ಮನವೇ, ಅರುಣ್ ದೊಡ್ಡಮ್ಮನವೇ, ಹಿಂಗೆ ಆಪ್ರೇಷನ್ ಆದಮೇಲೆ ಹಿಂಗೆ ಬಂದೇ ಬರುತ್ತಂತೆ ಕೆಲವರಿಗಂತೂ, ಜಾಸ್ತಿ ಜನಕ್ಕೆ ಏನು ಪ್ರಾಬ್ಲಮ್ ಆಗಲ್ವಂತೆ, ಅದ್ರ ಪಾಡಿಗೆ ಅದು ಇರ್ತದಂತೆ ಅಂತ ಮಂಜುಗ ಯಾವ್ದು ಅರುಣರ ಅತ್ತೆಗೆ ಯಾರಿಗೊಬ್ರಿಗೆ ಹಂಗೆ ಬಂದೈತಂತೆ.
ಹ್ಞೂ ಹಾಂ ಹಾಂ ಹಾಂ
ಅದು ಮಮತಾ ಡಾಕ್ಟ್ರಿಗೆ ಸರಿ ಫಾಸ್ಟಾಗಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ಸೋರು ನೋಡಿ,
ಹ್ಞೂ
ಫಾಸ್ಟಾಗಿ ಮಾಡ್ಸೋರೆ. ಈ ಬೈ ಯಾಕೆ ಬೇಕು ತಡೆ ಪಾತೆ ಮಾಡಿಸ್ಬಿಡೋಣ ಅಂತ ಮಾಡ್ಸೋರೆ.
ನಮ್ಮ ಅಮ್ಮನ ಟೆನ್ಷನ್, ಎಲ್ಲ ಟೆನ್ಷನಲ್ಲಿ ಇದೊಂದು ಟೆನ್ಷನ್ ಬಂತಲ್ಲಪ್ಪ ನಮ್ಮ ಅಮ್ಮಂಗೆ ಅಂತ.
ಅದಕ್ಕೆ ಎಲ್ಲ ದೇವ್ರದಿಂದ ಹಂಗೆ ಕರಿಕೊಂಡ್ರೆ ಸಾಕಣಪ್ಪ, ಯಾರಿಗೂ ಬರೋದು ಬೇಡ ಇದು. ಮಾಮೂಲು ನೋಡ್ತಾ ಇದೀವಲ್ಲ, ಅದ್ರ ಕಷ್ಟ ಯಾರಿಗೆ ಬೇಕು ಹೇಳು? ಹಾಂ, ಆ ನೋವು ಆ ಕಷ್ಟ.
ಲಕ್ಷ್ಮೀ ದೇವಿ ಬಂದಿಲ್ವ ಇನ್ನು ಕೇಳಕ್ ನಂಗೆ? ಹೇಳ್ಬಿಟ್ಟ ಅವಳಿಗೆ.
ಹ್ಞೂ.
ಓಕೆ ಫ್ರೆಂಡ್ಸ್, ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಬಂದೆ. ಆ್ಯಂಡ್ ಡಾಕ್ಟರ್ ಏನು ಹೇಳಿದ್ರು ನಾನು ರಿಪೋರ್ಟ್ ತೋರಿಸ್ಬಿಟ್ಟು ಹೇಳಿದ್ರೇ ಬೆಸ್ಟು. ಸೊ ಸೊ ಅಲ್ಲಿ ನೋಡ್ಬೋದು. ಸೊ ನಾನು ಆ್ಯಕ್ಚುಲಿ ಹೋಗಿದ್ದು ಬಂದು ಪದ್ಮಿನಿ ಪ್ರಸಾದ್ ಅವ್ರದ್ದು ಅವ್ರದ್ದು ಬಂದು ಒಂದು ಹಾಸ್ಪಿಟಲ್ ಇದೆ, ರಮಾಮಣಿ ಹಾಸ್ಪಿಟಲ್ ಅಂತ, ರಾಜಾಜಿನಗರ್ ರಾಮ ಮಂದಿರ ಹತ್ರ, ರಾಮ ಮಂದಿರ ಗ್ರೌಂಡ್ ಇದೆಯಲ್ಲ, ಸೊ ಅದ್ರ ಹತ್ರ ಇತ್ತು. ಬಟ್ ಇವಾಗ ಏನೋ ಕನ್ಸ್ಟ್ರಕ್ಷನಿಂದ ಅವರು ನಾರಾಯಣ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಶಿಫ್ಟ್ ಆಗಿದ್ದಾರೆ. ಸೊ ನೀವೇನಾದರೂ ಡಾಕ್ಟರ್ ಪದ್ಮಿನಿ ಪ್ರಸಾದ್ ಅವ್ರ ಜೊತೆ ಕನ್ಸಲ್ಟ್ ಮಾಡಬೇಕು ಅಂದರೆ ನೀವು ಇಲ್ಲಿಗೆ ಹೋಗಬೇಕಾಗತ್ತೆ. ಆ್ಯಂಡ್ ಎಸ್, ಸೊ ಏನು ಏನು ತೊಂದರೆ ಇಲ್ಲ ಅಂತ ಹೇಳಿದರೆ ಅಲ್ಲಿ ರಿಪೋರ್ಟ್ಸ್ ಎಲ್ಲ ಬರ್ದು ಕೊಟ್ಟಿದ್ದಾರೆ. ಸೊ ಬೇಸಿಕಲಿ ನನಗೆ ಯಾವ ಥರ ಗೆಡ್ಡೆ ಇತ್ತು ಅಂದ್ರೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ಸೊ ಇದು ಅದು three centimetre three three point five centimetre ಅಷ್ಟು, three point five into three point two centimetre ಅಷ್ಟು ಇರುವಂಥ ಗೆಡ್ಡೆ. ಸೊ ಆಲ್ಮೋಸ್ಟ್ ಒಂದು ನಿಂಬೆಹಣ್ಣಿನ ದಪ್ಪ ಇದೆ. ಬಟ್ ಅದರಲ್ಲಿ ಬಂದು ಸ್ವಲ್ಪ ಬ್ಲಡ್ ಕ್ಲಾಟ್ ಕೂಡ ಆಗ್ತಾ ಇದೆ ಅಂತ ಕೂಡ ಹೇಳಿದರು ನನ್ನ ನನ್ನ ಪ್ರೀವಿಯಸ್ ಡಾಕ್ಟರ್. ಸೊ ಅದಕ್ಕೆ ಪದ್ಮಿನಿ ಪ್ರಸಾದ್ ಅವ್ರ ಹತ್ರ ಹೋಗಿದ್ದೆ, ಏನಾದರೂ ತೊಂದರೆ ಇದೆಯಾ ಅಂತ. ಸೊ ಇಬ್ಬರು ಡಾಕ್ಟರ್ಸ್ ಕೂಡ ಹೇಳಿದ್ದು ಒಂದೇ, ತೊಂದರೆ ಏನೂ ಇಲ್ಲ ಸದ್ಯಕ್ಕೆ. ಸೊ ಇದೆಲ್ಲ ಸಹಜವಾಗಿ ಬರುತ್ತೆ ಮತ್ತು ಹೊರಟೋಗುತ್ತೆ. ನಿಮ್ಮ ಪೀರಿಯಡ್ಸ್ ಆಗ್ತಿದ್ದಂಗೆ ಆ ಟೈಮಲ್ಲಿ ಹೋಗ್ಬೋದು, ಅಥವಾ ನಿಧಾನಕ್ಕೆ ಹೋಗುತ್ತೆ, ಅಥವಾ ಬೈ ಚಾನ್ಸ್ ಗ್ರೋ ಆದರೆ ಅದು ತುಂಬಾ ಲೇಟ್ ಅಂತೆ ಗ್ರೋ ಆಗೋದು. ಸೊ ಬಟ್ ಯಾರಿಗೇ ಆಗಲಿ ಡೆಫಿನೆಟ್ಲಿ ಹೆದರಿಕೆ ಆಗೇ ಆಗುತ್ತೆ. ಸೊ ನನಗೂ ಕೂಡ ಹೆದರಿಕೆ ಆಯಿತು. ಆ್ಯಂಡ್ ನನಗಿಂತ ಜಾಸ್ತಿ ನಮ್ಮ ಮನೇಲಿ ಬೇರೆಯವ್ರು ಎಲ್ರಿಗೂ ಹೆದರಿಕೆ ಜಾಸ್ತಿ ಆಗೋಯಿತು. Because ಇವಾಗಿನ ಇದೆಲ್ಲ ನೋಡ್ತಾನೆ ಇದ್ದೀವಿ, ತುಂಬ ಜನಕ್ಕೆ ಈ ಥರ ಓವೇರಿಯನ್ ಕ್ಯಾನ್ಸರ್ ಅದೆಲ್ಲ ತುಂಬ ಜಾಸ್ತಿನೇ ನಡೀತಾ ಇದೆ. ಸೊ ಅದಕ್ಕೆ ಒಂದು ಸ್ವಲ್ಪ ಹೆದರ್ಕೊಂಡ್ಬಿಟ್ಟಿದ್ರು. ಆ್ಯಂಡ್ ನಮ್ಮ ಅಮ್ಮಂಗೂ ಕೂಡ ಈ ಥರ ಫೈಬ್ರಾಯ್ಡ್ ಕಂಡೀಷನ್ ಇದ್ದಿದ್ದಿದೆ. ಸೊ ಮಮ್ಮಿಗೂ ಕೂಡ ಆಪ್ರೇಟ್ ಮಾಡಿದ್ದು ನಾವು ಡಾಕ್ಟರ್ ಪದ್ಮಿನಿ ಪ್ರಸಾದ್ ಹತ್ರನೇ ಆಪ್ರೇಟ್ ಮಾಡಿದ್ದು. ಆ್ಯಂಡ್ ನಮ್ಮ ಅಜ್ಜಿ ಅಂದರೆ ನಮ್ಮ ಡ್ಯಾಡಿಯವ್ರ ಅಮ್ಮ, ಅವ್ರಿಗೂ ಕೂಡ ಫೈಬ್ರಾಯ್ಡ್ ಪ್ರಾಬ್ಲಮ್ ಇತ್ತು. ಸೊ ಅವ್ರಿಗೂ ಕೂಡ ಆಪ್ರೇಟ್ ಮಾಡಿದ್ವಿ. ಸೊ ಈ ರೀತಿಯಾಗಿ ಫ್ಯಾಮ್ಲಿನಲ್ಲಿ ಕೇಸಸ್ ಇರೋದ್ರಿಂದ ಹೆರಿಡಿಟಿ ಬಂದರೂ ಬಂದಿರ್ಬೋದು ಅನ್ನೋ ಒಂದು ಇದಿತ್ತು. ಸೊ ಇದು ಫೈಬ್ರಾಯ್ಡ್ ಅಲ್ಲ, ಸಿಸ್ಟ್ ಅಂತ ಹೇಳಿದ್ದಾರೆ. ಸ್ವಲ್ಪ ಲೈಟ್ ಡಿಫ್ರೆನ್ಸ್ ಇದೆ ಫೈಬ್ರಾಯ್ಡ್ ಮತ್ತು ಸಿಸ್ಟಿಗೆ. ಓಕೆ ಫ್ರೆಂಡ್ಸ್, ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಈ ಥರ ತೊಂದರೆ ಇದ್ದರೆ ನೀವು ಕೂಡ ಕ್ಲಿಯರ್ ಆಗಿ ಎಲ್ಲ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಆದಷ್ಟು ಒಂದೊಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಒಂದೊಳ್ಳೆ ಗೈನಕಾಲಜಿಸ್ಟ್ನ ಕನ್ಸಲ್ಟ್ ಮಾಡಿದ್ರೆ ಅವ್ರು ನಿಮಗೆ ಪ್ರತಿಯೊಂದನ್ನು ತಿಳಿಸಿ ಬಿಡಿಸಿ ಕೇಳಿ, ನೀವು ಕೂಡ ಅವರು ತಿಳಿಸಿ ಬಿಡಿಸಿ ಹೇಳ್ತಾರೆ ನಿಮಗೆ. ಸೊ that ಅದೊಂದು ಕ ತಲೆಯಲ್ಲಿ ಕೂಡ ಕೆಟ್ಟ ಯೋಚನೆ ಕೂಡ ಇರಬಾರ್ದು, ಆ ಯೋಚನೆನೇ ಇರಬಾರ್ದು. ಓಕೆ ಏನೋ ಇದೆಯಂತೆ ಏನೋ ಇದೆಯಂತೆ ಅನ್ನೋ ಒಂದು ಯೋಚನೆ ಕೂಡ ಇರಬಾರ್ದು. ಸೊ ಅದಕ್ಕೇ ನಿಮ್ಗೆ ಹೇಳ್ತಾ ಇರೋದು. ಆ್ಯಂಡ್ ಇದೆಲ್ಲ ಟೆಸ್ಟ್ ಬಂದ್ಬಿಟ್ಟು ಆದಷ್ಟು ಈ ಥರ ಸ್ವಲ್ಪ ನಮಗೆ ಹಿಂಟ್ ಗೊತ್ತಾಗ್ತಿದ್ದಂಗೆ ಆದಷ್ಟು ನಾವು ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಅದಿರಲಿ ಇಲ್ದಲ್ಲೇ ಹೋಗಲಿ, ಒಂದು ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಸೊ ನಾನು ಕೂಡ ಅದೇ ಅದ ಅದಕ್ಕಾಗಿಯೇ ಟೆಸ್ಟನ್ನ ಮಾಡಿಸ್ಕೊಂಡೆ. ಆ್ಯಂಡ್ ಸದ್ಯಕ್ಕೆ ಏನೂ ತೊಂದರೆ ಇಲ್ಲ ಅಂತ ಬಂತು. ಸೊ ನನಗೆ ಬೇಸಿಕಲಿ ಬಂದ್ಬಿಟ್ಟು ಇಲ್ಲಿ ಇದ್ದಿದ್ದೆ ನೋಡಿ, ಬ್ಲಡ್ ಬ್ಲಡ್ ಟೆಸ್ಟ್ ಕೊಟ್ಟಿದ್ದೆ ಆಯಿತಾ ಮೊನ್ನೆ. ಸೊ ಬ್ಲಡ್ ಟೆಸ್ಟ್ ಕೊಟ್ಟಾಗ ಇಲ್ಲಿ ಇತ್ತು, ಇಲ್ಲಿ ಫಸ್ಟ್ ಸೆಂಟೆನ್ಸ್ ಓದಿ ಗೊತ್ತಾಗುತ್ತೆ ನಿಮಗೆ. ಸೊ ಬ್ಲ ಇವತ್ತು ಬ್ಲಡ್ ರಿಪೋರ್ಟ್ ಇಸ್ಕೊಳ್ಳೋಕೆ ಹೋದ್ನ, ಬ್ಲಡ್ ರಿಪೋರ್ಟ್ ಇಸ್ಕೊಂಡಿದ ತಕ್ಷಣ C A one T one twenty five second generation assay for the detection of ovarian cancer ಅಂತ ಬಂದ್ಬಿಡ್ತಾ. ನನಗೆ ನನ್ನ ಅದ್ರ ರಿಸಲ್ಟ್ ನೋಡಿಲ್ಲ, ಜಸ್ಟ್ ಆ ಒಂದು ಅವರು ಡಿಸ್ಕ್ರಿಪ್ಷನ್ ಅಂದರೆ ಒಂದು ಕಂಪ್ಲೀಟ್ ಅದನ್ನ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಅದನ್ನು ನೋಡಿ ಒಂದು ನಿಮಿಷಕ್ಕೆ ನನಗೊಂಥರ ಸೀನ್ ಆಗೋಯ್ತು. Because Puneeth ಕಾರಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ನಾನು ಒಬ್ಬಳೇ ಹೋಗಿದ್ದೆ ರಿಪೋರ್ಟ್ ಇಸ್ಕೊಳ್ಳೋದಕ್ಕೆ. ಏನಪ್ಪ ಇದು ಈ ರೀತಿಯಾಗಿ ಬರ್ತಿದ್ದಾರೆ ಓವರಿಯನ್ ಕ್ಯಾನ್ಸರ್ ಅಂತ, ಅದು ಸ್ಟೇಜ್ ಟೂ ಅಂತ. ಸೊ ಸಖತ್ ಭಯ ಆಗೋಯ್ತು. ಬಟ್ ಆಮೇಲೆ ಮತ್ತೆ ಬಂದು ಕಾರಲ್ಲಿ ಕುತ್ಕೊಂಡು ತಾಳ್ಮೆಯಿಂದ ಸ್ವಲ್ಪ ತಿರುಗಿಸಿ ಗಿರುಗಿಸಿ ನೋಡಿದಾಗ ಅಲ್ಲಿ ಬಂದ್ಬಿಟ್ಟು ಈ ರೀತಿಯಾಗಿ ಸೊ ಈ ರೀತಿ ಸೊ ಅದರದ್ದು ಮೇನ್ ಏನು ಆ ಟೆಸ್ಟ್ ಹೆಸರೇನು ಮತ್ತು ಅದರದ್ದು ರೇಂಜ್ ಎಷ್ಟು ಅಂತ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಅದ್ರದ್ದು ನೆಕ್ಸ್ಟ್ ಕಂಟಿನ್ಯೂಷನ್ ಆ ಕಡೆ ಪೇಜಲ್ಲಿದೆ. ಅದು ನೋಡಿ ಒಂದು ನಿಮಿಷಕ್ಕೆ ಶಾಕ್ ಆಗಿಬಿಟ್ಟಿದೆ ನಾನು. ಬಟ್ ಸದ್ಯಕ್ಕೆ ಆ ಥರ ಎಲ್ಲ ಏನೂ ಇಲ್ಲ, ತೊಂದರೆ ಏನೂ ಇಲ್ಲ. So yes, and friends and friends ಇವಾಗ ಸ್ವಲ್ಪ ಸ್ಯಾರಿದು ಬ್ಲೌಸ್ ಹೊಲಿಯೋಕೆ ಹಾಕಬೇಕು. ಸೊ ಇದೊಂದು ಸ್ಯಾರಿನ ತಗೊಂಡಿದ್ದೆ ನಾನು, ಅದೊಂದು ಇನ್ಸ್ಟಾಗ್ರಾಮ್ ಪೇಜಿಂದ ತಗೊಂಡಿದ್ದಂಥ ಸ್ಯಾರಿ. ಇದು ಹೊಲಿದಾದ್ಮೇಲೆ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಸೊ ಇದೊಂದು ಒಂದು ಪ್ಲೇನ್ ಸ್ಯಾರಿ, ಅದಕ್ಕೆ ಸ್ವಲ್ಪ ವರ್ಕ್ ಬ್ಲೌಸ್ ಮತ್ತು ಒಂದು ಈ ಥರದೊಂದು ಇದು ಕೂಡ ಕೊಟ್ಟಿದ್ದಾರೆ, ಲೈಕ್ ಕಮರ್ ಬಂದ ಥರ ಚೆನ್ನಾಗಿದೆ. ಸೊ ಇದನ್ನು ಕಂಪ್ಲೀಟಾಗಿ ಹೊಲ್ಸಿದ ಮೇಲೆ ತೋರಿಸ್ತೀನಿ ಆಯಿತಾ. ನಾನು ಯುಗಾದಿ ಹಬ್ಬಕ್ಕೆ ಹೊಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೀನಿ, ತಗೊಂಡು ಹೋಗಬೇಕು ಇದನ್ನು ಇವಾಗ. ಸೊ ಯುಗಾದಿ ಹಬ್ಬಕ್ಕೆ ಹೊಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಹೊಲಿಯೋಕೆ ಹಾಕಕ್ಕೆ ಹೋಗ್ತೀನಿ. ಹಾಗೂ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದನೇ ಒಂದು ಡ್ರೆಸ್ನ ಕೂಡ ಆರ್ಡರ್ ಮಾಡಿದೆ. ಚೆನ್ನಾಗಿದೆ ಡ್ರೆಸ್ ಎಲ್ಲ, ತುಂಬ ಚೆನ್ನಾಗಿದೆ. ಬಟ್ ಒಂದು ಲೈಟಾಗಿ ಸ್ವಲ್ಪ ಡ್ಯಾಮೇಜ್ ಇರೋ ಥರ ಇದೆ. ಸೊ ಅದಕ್ಕೆ ಅವ್ರು ಎಕ್ಸ್ಚೇಂಜ್ ಮಾಡ್ಕೊ ಮಾಡಿಸ್ ಮಾಡ್ಕೊಡ್ತೀನಿ ಅಕ್ಕ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಇದೆರಡೂ ತಗೊಂಡು ಹೋಗ್ಬಿಟ್ಟು ಬರ್ತೀನಿ ಈಗ. ಸೊ ಬನ್ನಿ ಹೋಗೋಣ. ಇದೇ ಬ್ಯಾಗಲ್ಲೇ ಇಟ್ಕೊಂಡು ಹೋಗ್ತೀನಿ. ಈ ಬ್ಯಾಗ್ ನೋಡಿರ್ತೀರ, ತುಂಬ ಯೂಸ್ ಮಾಡ್ತೀನಿ, ನಂಗೆ ತುಂಬ ಇಷ್ಟ ಈ ಬ್ಯಾಗ್. ಸೊ ಈ ಬ್ಯಾಗ್ನೆಲ್ಲ ತೊಗೊಂಡು ಹೋಗ್ತೀನಿ. ಈ ಬ್ಯಾಗ್ ಆ್ಯಕ್ಚುಲಿ ನನಗೆ ಕ್ಯಾರಿ ಮಾಡೋಕ್ಕೆ ತುಂಬ ಇಷ್ಟ, ಒಂಥರ ಸಖತ್ತಾಗಿದೆ. ಸೊ ಇದನ್ನ ತುಂಬ ಸತಿ ನೋಡಿರ್ತೀರ ನೀವು ಅನ್ಕೊಂತೀನಿ.
ಓಕೆ, ಬನ್ನಿ ಹೋಗಿ ಬರೋಣ. ಸೊ ಹಾಗೆ ಹೊರಗಡೆ ಬಂದಿದ್ವಲ್ಲ, ಸಿಂಬಾದು ಬಂದು ಕಾಲ್ಗೆಜ್ಜೆ ತುಂಬ ಚಿಕ್ಕದಾಗ್ಬಿಟ್ಟಿತ್ತು. ಅದಕ್ಕೆ ಬೇರೆ ಗೆಜ್ಜೆ ತಗೊಳ್ಳೋಣ ಅಂತ ಅಂದ್ಕೊಂಡು ಬಂದ್ವಿ. ಅನ್ಕೋಬೋದು ಇನ್ನೇನು ಸಿಂಬಾಗೆ ಒನ್ ಇಯರ್ ತ್ರೀ ಮಂತ್ಸ್ ಆಗ್ತಿದೆ, ಇನ್ನೂ ಹಾಕ್ತೀರಾ ಅಂತ. ನನಗೇನಪ್ಪ ಅಂದರೆ ನನಗೆ ಒಂದು two two and half years ತನಕನೂ ಹಾಕೋಣ, ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಅವ್ನು ಎಲ್ಲಿರ್ತಾನೆ ಅನ್ನೋದು ಗೊತ್ತಾಗುತ್ತೆ ಕಾಲ್ಗೆಜ್ಜೆ ಹಾಕಿದಾಗ, ಅಥವಾ ಅವ್ನು ಬೆಡ್ ಮೇಲೆ ಮಲಗಿರ್ತಾನಲ್ಲ, ಎದ್ದಾಗ ಸೌಂಡ್ ಮಾಡ್ತಾನೆ, ಸೊ ಅವಾಗ ಗೊತ್ತಾಗುತ್ತೆ. ಈ ಕಾಲ್ಗೆಜ್ಜೆ ಇಲ್ಲದೇ ಇರೋದು ಸಿಕ್ಕಾಪಟ್ಟೆ ಟೆನ್ಷನ್ ಅಂತಲೇ ಹೇಳ್ಬೋದು. Because ಅವ್ನು ಎಲ್ಲಿರ್ತಾನೆ, ಎಲ್ಲಿ ಹೋಗಿದ್ದ ಎಲ್ಲಿ ಹೋಗಿದ್ದಾನೆ ಮನೇಲಿ ಅಂತಲೇ ಗೊತ್ತಾಗೋದಿಲ್ಲ. ಕೆಲವೊಮ್ಮೆ ಹೊರಗಡೆ ಓಡೋಗ್ಬಿಡ್ತಾನೆ. ಸೊ ಆ ರೀತಿಯೆಲ್ಲ ಆಗುತ್ತಲ್ಲ, ಅದಕ್ಕೆಂತೂ ಬೆಸ್ಟ್ ಮಕ್ಕಳಿಗೆ ಕಾಲ್ಗೆಜ್ಜೆ ಹಾಕೋದು ಸಿಕ್ಕಾಪಟ್ಟೆ ಯೂಸ್ಫುಲ್ ಅಂತಲೇ ಅನಿಸುತ್ತೆ ನನಗೆ. ಸೊ ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಗೆಜ್ಜೆ ಇರೋದನ್ನ ತಗೊಳ್ಳೋಣ, ಒಂದು ಸೈಜ್ ದೊಡ್ಡದು ತಗೊಳ್ಳೋಣ ಅಂತ ಅಂದ್ಕೊಂಡು ಬಂದೆ ಶಾಪಿಂಗ್ ಮಾಡೋಕ್ಕೆ. ಹಾಗೆ ಕೆಲವೊಂದು ರಿಂಗ್ಸ್ನ ಕೂಡ ನೋಡ್ತಾ ಇದ್ದೆ ನನಗೆ ತಗೊಳ್ಳೋದಕ್ಕೆ. ನನಗೆ ಇತ್ತೀಚೆಗೆ ರಿಂಗ್ಸ್ ಎಲ್ಲ ಹಾಕೊಳ್ಳೋದಕ್ಕೆ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಅದಕ್ಕೆ ನೋಡಿದೆ, ಬಟ್ ನನಗಿಲ್ಲಿ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಸರಿ ಆಮೇಲೆ ತಗೊಳ್ಳೋಣ ಬಿಡು ಅಂದ್ಕೊಂಡು ಇವಾಗ ಕಾಲ್ಗೆಜ್ಜೆನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಹಾಗೂ ತುಂಬ ಜನ ನನಗೆ ಲೈಕ್ ಕಾಮೆಂಟ್ ಮೂಲಕ ಕೂಡ ಕೇಳ್ತಾ ಇದ್ದೀರಾ, ಈ ಥರ ಗೋಲ್ಡ್ ಸೇವಿಂಗ್ಸ್, ಗೋಲ್ಡ್ ತೊಗೊಳೋದಕ್ಕೆ ಸೇವಿಂಗ್ಸ್ ಹೇಗೆ ಮಾಡೋದು ಮತ್ತು ನೀವು ಹೇಗೆ ಸೇವಿಂಗ್ಸ್ ಮಾಡ್ತೀರಾ, ಅದನ್ನೆಲ್ಲ ಒಂದು ವೀಡಿಯೋ ಮಾಡಿ ಅಕ್ಕ ಅಂತ. ಸೊ ಆದಷ್ಟು ಬೇಗನೆ ಆ ಥರದ್ದು ಕೂಡ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Because Puneeth ಜೊತೆ ಮಾತಾಡಿದ್ದೀನಿ, ಪುನೀತ್ ಕೂಡ ಹೇಳಿದ್ರು ಹೌದು ನಾವು ಕೂಡ ಈ ಥರ ನಾ ಏನು ಗೊತ್ತಾ, ಒಬ್ಬೊಬ್ರದ್ದು ಒಂದೊಂದು ಥರ ಪ್ಲ್ಯಾನ್ಸ್ ಇರುತ್ತೆ, ಒಬ್ಬೊಬ್ಬರು ಒಂದೊಂದು ಥರ ಸೇವ್ ಸೇವಿಂಗ್ಸ್ ಮಾಡ್ತಾರೆ. ಸೊ ನಿಮಗೆ ಪ್ರಾಬ್ಲಿ ಅದರದ್ದು ಐಡಿಯಾ ಕೂಡ ಸಿಗ್ಬೋದು. ಸೊ ಆದಷ್ಟು ಆ ರೀತಿ ಕೂಡ ನಾನು ನಿಮ್ಮ ಜೊತೆ ವೀಡಿಯೋ ಮಾಡಿ ಶೇರ್ ಮಾಡ್ಕೊತೀನಿ. Because ನಮ್ಮ ಮನೇಲಿ ನಾವು ಗೋಲ್ಡ್ ತೊಗೊಂಡಿರೋದು ಬಂದ್ಬಿಟ್ಟು ಡೈರೆಕ್ಟಾಗಿ ಈ ಥರ ತೊಗೊಂಡಿಲ್ಲ, ಅಥವಾ ಸೇವಿಂಗ್ಸ್ ಮಾಡಿ ತೊಗೊಂಡಿರ್ತೀವಿ, ಇಲ್ಲಾಂದರೆ ಲೋನ್ ತೊಗೊಂಡು ತೊಗೊಂಡಿರ್ತೀವಿ. ಸೊ ಈ ರೀತಿ ಕೆಲವೊಂದು ಇದನ್ನು ಮಾಡಿ ತೊಗೊಂಡಿದ್ದೀವಿ. ಬಟ್ ಅದನ್ನು ಕೂಡ ಆ ಲೋನ್ ಕೂಡ ಹೇಗೆ ತೊಗೊಂಡು ನೀವು ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಆಯಿತಾ. ಸೊ ಆದಷ್ಟು ಬೇಗನೆ ಶೇರ್ ಮಾಡ್ತೀನಿ, ವೆಯ್ಟ್ ಮಾಡ್ತಾಯಿರಿ. ನಾನು ಈ ಥರ ವೀಡಿಯೋಸ್ ಹಾಕ್ತಾ ಆಗಿಲ್ಲ, ಲೈಕ್ ಏನಾದರೂ ಈ ಥರ ಗೋಲ್ಡ್ ಶಾಪಿಂಗ್, silver shopping, ಬಟ್ಟೆ ಶಾಪಿಂಗ್, ಅಥವಾ ನಾವು ಈ ಮನೆ ಹುಡುಕಾಟದ ವೀಡಿಯೋ ಹಾಕಬೇಕಾದ್ರೂ ಕೂಡ ಒಬ್ಬರಿದ್ದಾರೆ, ನಂಗೆ ಅದು ಯಾರು ಅಂತ ಅವ್ರ ಹೆಸರು ಪ್ರಾಪರಾಗಿ ಅವ್ರು ಹಾಕಿಲ್ಲ, ಜಸ್ಟ್ ಅದೇನೋ ಯೂಸರ್ ಅಂತ ಸಮಥಿಂಗ್ ಏನೋ ಬರುತ್ತೆ. ಯಾವಾಗ್ಲೂ ಓ ನಿಮ್ದೇನು ಬಿಡು ಬಿಡಿ ಅಂಬಾನಿ ಫ್ಯಾಮಿಲಿ ಅಂಬಾನಿ ಫ್ಯಾಮಿಲಿ ಅಂತ ಏನೊಂಥರ ಕಾಮೆಂಟ್ ಮಾಡ್ತಾ ಇರ್ತಾರೆ. ಬಟ್ ಏನಪ್ಪ ಅಂದರೆ ನಮ್ಮ ಹತ್ರ ಅಂಬಾನಿ ಫ್ಯಾಮಿಲಿ ಹತ್ರ ಇರೋಷ್ಟು ದುಡ್ಡು ಇಲ್ದಲೇ ಇರ್ಬೋದು, ಅದು ನಾನು ಒಪ್ಕೊತೀನಿ. ಬಟ್ ಏನಪ್ಪ ಅಂದರೆ ಅವ್ರಿಗಿಂತ ಹೆಚ್ಚಾಗಿ ಒಳ್ಳೆತನ ಇದೆ, ಅದನ್ನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೇ. ಸೊ ನಾನು ಯಾವತ್ತೇ ಆಗಲಿ, ನಾನೇ ಆಗಲಿ, ಲಚ್ಚುನೇ ಆಗಲಿ, ನಮ್ಮ ವೀಡಿಯೋಸಲ್ಲಿ ನಾವು ಫೇಕ್ ಮಾಡಲ್ಲ, ಅಥವಾ ಏನೋ ಸುಳ್ಳು ಹೇಳೋದಿಲ್ಲ, ಮಿಸ್ಲೀಡ್ ಮಾಡೋದಿಲ್ಲ, ರಾಂಗ್ ಇನ್ಫಾರ್ಮೇಷನ್ನ ಶೇರ್ ಮಾಡೋದಿಲ್ಲ. ನಮಗೆ ಎಷ್ಟು ಗೊತ್ತಿದೆಯೋ ಅದನ್ನು ನಾನು ನಿಮ್ಮ ನಾವು ನಿಮ್ಮೆಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ನಮ್ಮ ಹತ್ರ ಏನಿದೆಯೋ ಅದನ್ನು ತೋರಿಸೋದಕ್ಕೆ ಟ್ರೈ ಮಾಡ್ತೀವಿ ಅಷ್ಟೇ. ಅಂದರೆ because ತುಂಬ ಜನ ಕೇಳ್ತೀರಾ, ರಿಕ್ವೆಸ್ಟ್ ಮಾಡ್ತೀರಾ ತೋರಿಸಿ ಅಂತ, ಸೊ ಅದಕ್ಕೇ ತೋರಿಸೋದು ಹೊರತು ತೋರಿಸ್ಕೋಬೇಕಲ್ಲ ಅಂತ ತೋರಿಸೋದಿಲ್ಲ. ಸೊ ಇದು ತುಂಬ ಡಿಫ್ರೆನ್ಸ್ ಇದೆ, ರಿಕ್ವೆಸ್ಟ್ ಮಾಡಿ ತೋರಿಸೋದಕ್ಕೂ ಮತ್ತು ತೋರಿಸ್ಕೋಬೇಕಲ್ಲ ಅಂತ ತೋರಿಸೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಆ ಡಿಫ್ರೆನ್ಸ್ನ ನೀವು ಗೊತ್ತಿರೋರು ಯಾರೂ ಆ ಥರ ಕಾಮೆಂಟ್ ಮಾಡಲ್ಲ, ಬಟ್ ಗೊತ್ತಿಲ್ಲದೆ ಇರೋರು ಮಾತ್ರ ಈ ರೀತಿಯಾಗಿ ಕಾಮೆಂಟ್ ಮಾಡ್ತಾರೆ. So that's okay. Ambani family ಅಂದ್ಕೊಂಡ್ರೆ ಅಂದ್ಕೊಳ್ಳಿ, ನಾವು ಮುಖೇಶ್ ಅಂಬಾನಿ ಫ್ಯಾಮ್ಲಿ ಆಗ್ತೀವಿ, ನೀವು ಅನಿಲ್ ಅಂಬಾನಿ ಫ್ಯಾಮ್ಲಿ ಆಗಿ ಅಷ್ಟೇ. ಎನಿವೇಸ್, ಸೊ ಇವಾಗ ಜೋಕ್ಸ್ ಅಪಾರ್ಟ್, ಟೇಲರ್ ಅಂಗಡಿಗೂ ಕೂಡ ಬಂದ್ವಿ. ಆ್ಯಂಡ್ ಎಲ್ಲಿ ಹೊಲ್ಸ್ಕೊತೀರಾ ಬ್ಲೌಸಸ್ ಎಲ್ಲ ಅಂತೂ ಕೂಡ ತುಂಬ ಜನ ಕೇಳ್ತೀರಾ. ಸೊ ನಾನು ವರ್ಕ್ ಏನಾದರೂ ಮಾಡಿಸೋ ಹಾಗಿದ್ರೆ ನಾನು ಮಂಡ್ಯದಲ್ಲಿ ವರ್ಕ್ ಮಾಡಿಸೋದು. ಆ್ಯಂಡ್ ಬೈ ಚಾನ್ಸ್ ಇಲ್ಲ ನಾರ್ಮಲ್ ರೆಗ್ಯುಲರ್ ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂದರೆ ಅಲ್ಲಿ ತ್ರಿವೇಣಿ ಬುಟೀಕ್ ಅಂತ ಇದೆ ಕೋರಮಂಗಲ ಆಡ್ಗೋಡಿ ಸಿಗ್ನಲ್ ಹತ್ರ. ಸೊ ಅಲ್ಲಿ ಬಂದುಬಿಟ್ಟು ಸ್ಟಿಚ್ ಮಾಡಿಸ್ಕೊತೀನಿ. ನನ್ನ ಅಂಕಲ್ ಕೂಡ ಹೇಳ್ತಾ ಇರ್ತಾರೆ, ತುಂಬ ಜನ ನಿಮ್ಮ ವೀಡಿಯೋಸ್ ಕೂಡ ನೋಡಿ ಬಂದಿರೋದಿದೆ ಕಸ್ಟಮರ್ಸ್ ಅಂತ. So thank you so much ನನ್ನ ರೆಕಮೆಂಡೇಷನಿಂದ ನೀವು ಹೋಗಿದ್ದೀರಾ. ಆ್ಯಂಡ್ ಹೋಪ್ ನಿಮಗೆ ಅವ್ರು ಅಷ್ಟೇ ಚೆನ್ನಾಗಿ ಬ್ಲೌಸ್ ಕೂಡ ಹೊಲ್ದು ಕೊಟ್ಟಿದ್ದಾರೆ ಅಂತ. Because uncle ಬಂದು ತುಂಬ ಚೆನ್ನಾಗಿ ಹೊಲ್ದು ಕೊಡ್ತಾರೆ, ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ ಅವ್ರದ್ದು. ಸೊ ಅದು ತುಂಬ ಜಾಸ್ತಿನೇ ಇಷ್ಟ ಆಗುತ್ತೆ. ಆ್ಯಂಡ್ ಅದು ಅಲ್ಲದಂತೆ ನನಗೆ ಇನ್ನೂ ಕೆಲವೊಂದು ಕಾಮೆಂಟ್ಸ್ ಕೂಡ ಬರ್ತಿತ್ತು, ಲೈಕ್ ನಿಮ್ಮ ಕೋ ಸಿಸ್ಟರ್ ಕೂಡ ಅವ್ರದ್ದು ಕೂಡ ಬುಟೀಕ್ ಇದೆ ಅಲ್ವಾ, ನೀವು ಅಲ್ಲಿಗೆ ಹೋಗಲ್ವಾ ಅಂತ. ಸೊ ರಾಮನಗರಕ್ಕೆ ಅಂದರೆ ನಮ್ಮ ನನ್ನ ಕೋ ಸಿಸ್ಟರ್ ಸಿಸ್ಟರ್ ಇರೋದು ಬಂದು ರಾಮನಗರದಲ್ಲಿ. ಸೊ ರಾಮನಗರಕ್ಕೆ ನಾವು ಹೋಗಿ ಬರೋದು ಒಂದು ಸ್ವಲ್ಪ ಇತ್ತೀಚೆಗೆ ಕ ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀವಿ. Because ನಿಮ್ಮೆಲ್ರಿಗೂ ಗೊತ್ತು ಇವಾಗ ಬ್ಯಾಂಗ್ಳೂರ್ ಟು ಮೈಸೂರು ಹೈವೇ ಆಗಿದೆ. ಸೊ ನಾವು ಹೈವೇ ಮೇಲೆ ಹೊರಟೋಗ್ತೀವಿ, ಮತ್ತು ರಾಮನಗರಕ್ಕೆ ಹೋಗೋದು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಅಲ್ಲಿ ಬ್ಲೌಸ್ ಎಲ್ಲ ಹೊಲಿಯೋಕೆ ಹಾಕೋದು ಆಗ್ತಾಯಿಲ್ಲ. ಆ್ಯಂಡ್ ಇಲ್ಲಿ ಅಂದರೆ ಹಾಗೆ ಕೊಟ್ಬಿಟ್ಟು ಒಂದು ವಾರಕ್ಕೆ ಹೋಗಿ ಮನೆ ಹತ್ರನೇ ಇರೋದ್ರಿಂದ ಹೋಗಿ ಇಸ್ಕೊಬೋದು. ಬಟ್ ಇವಾಗ ರಾಮನಗರ ಅಂದರೆ ಸ್ವಲ್ಪ ದೂರ ಆಗುತ್ತೆ ಟ್ರಾವೆಲಿಂಗ್ ಎಲ್ಲ ಮಾಡೋದಕ್ಕೆ, ಅದಕ್ಕೇ ಅಲ್ಲಿ ಹೊಲ್ಸೋಕ್ಕಾಗ್ತಾಯಿಲ್ಲ. ಬಟ್ ನನ್ನ ಕೋ ಸಿಸ್ ಕೋ ಸಿಸ್ಟರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಹೊಲಿತಾರೆ. ರಾಮನಗರದಲ್ಲಿ ಏಂಜಲ್ಸ್ ಬುಟೀಕ್ ಅಂತ ಇದೆ ಅವ್ರದ್ದು. ತುಂಬ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿರೋರು ಕಾಮೆಂಟ್ ಮಾಡಿ ತಿಳಿಸಿ. ಅವ್ರು ತುಂಬಾ ಚೆನ್ನಾಗಿ ಈ ಥರ ಗೌನ್ಸ್ ಎಲ್ಲ ಡಿಸೈನ್ ಮಾಡೋದೆಲ್ಲನೂ ಕೂಡ ಮಾಡ್ತಾರೆ. ಒಂದು ಸತಿ ಶೇರ್ ಮಾಡ್ತೀನಿ ನಾನು ಅವರ ಬುಟೀಕಿಗೆ ಹೋಗ್ಬಿಟ್ಟು, ತುಂಬಾ ಚೆನ್ನಾಗಿ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್ ಒಂದು ತುಂಬಾ ಸಿಂಪಲ್ ವ್ಲಾಗ್ನ ಮಾಡಿದ್ದೀನಿ. Because ತುಂಬ ಜನ ಲೆಂತ್ ಕಡಿಮೆ ಇಡಿ ಅಂತ ಕೇಳಿದ್ರಿ ಅಲ್ವಾ, ಸೊ ಅದಕ್ಕೆ ನೋಡೋಣ ಈ ರೀತಿಯಾಗಿ ಕೂಡ ನಿಮ್ಮೆಲ್ಲರ ಜೊತೆ ಇನ್ಫಾರ್ಮೇಷನ್ನ ಶೇರ್ ಮಾಡೋಣ ಅಂತ ಹೇಳಿ. ಸೊ I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಅನ್ಸಿರುತ್ತೆ ಹಾಗೂ ಇಷ್ಟ ಕೂಡ ಆಗಿರುತ್ತೆ ಅಂತ. ಸೊ ನಿಮ್ಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ. ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಮುಂದೆ vlogs ನಿಮ್ಮೆಲ್ರಿಗೂ ಗೊತ್ತೇ ಇದೆ, ತುಂಬ ಇಂಟ್ರೆಸ್ಟಿಂಗ್ vlogs ಎಲ್ಲ ಬರೋದಿದೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪ್ರತಿಯೊಂದು ವ್ಲಾಗ್ನು ಮಿಸ್ ಮಾಡಿ.